ವಾಲ್ಮೀಕಿ ಅವರ, ವಾಲ್ಮೀಕಿ ಅವರ, ಶಾಸಕರು ಮಾತಾಡತ್ತಾರೆ. ವಾಲ್ಮೀಕಿ ಅವರ, ಒಂದ್ ನಿಮಿಷ ದಯವಿಟ್ಟು. ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಶಾಸಕರು ಮಾತಾಡಬೇಕಾದ್ರೆ ಯಾರು ಮಾತಾಡಬೇಡಿ, ದಯವಿಟ್ಟು, ಕೈ ಮುಗಿತೇನೆ.
ಮೀಡಿಯಾದವರು. ಇಲ್ಲೇ ಅಕ್ರಮ ಚಟುವಟಿಕೆಗಳು ನಡೀತಾವು, ಇಲ್ಲೇ ಪಕ್ಷದ ಮೀಟಿಂಗ್ ಆಗ್ತಾವು, ಅದೆಲ್ಲ ನಮ್ಗೆ ಗೊತ್ತೈತಿ. ನಿಮ್ದೆಲ್ಲ ಬಂಡವಾಳ ಬಯಲಿಗೆ ಎಳ್ಯಾಕ ನನಗೆ ಜನ ಆಯ್ಕೆ ಮಾಡ್ಯಾರ. ನಿಮ್ದು ಯೂನಿವರ್ಸಿಟಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಆಮೇಲೆ ಜಾನಪದ ವಿಶ್ವವಿದ್ಯಾಲಯ ಇರೋದು ನಮ್ಮ ದೇಶದ ಸಂಸ್ಕೃತಿ ತೋರ್ಸಾಕ. ನಿಮ್ಮಲ್ಲಿ ಸಂಸ್ಕಾರ ಇಲ್ಲಲ್ರಿ, ನೀವು ಮತ್ತೊಬ್ಬರಿಗೆ ಏನ್ ಸಂಸ್ಕೃತಿ ತೋರಿಸ್ತೀರಿ ನೀವು? ಒಂದು ದೊಡ್ಡ ಹೆಮ್ಮೆಯ ವಿಶ್ವವಿದ್ಯಾಲಯ ಇದು. ನಮ್ಮ ಬಹಳಷ್ಟು ಹಿರಿಯರು ಮಾಡ್ಯಾರ. ರಾಜ್ಯದಿಂದ ಎಲ್ಲ ಬಹಳಷ್ಟು ಜನ ಬರ್ತಾರೆ. ಹಾಸ್ಟೆಲ್ ಸಮಸ್ಯೆ ಐತೆ ಅಂತ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಅದನ್ನೆಲ್ಲ ಸರಿ ಮಾಡುವಂತ ಕೆಲಸ ಮಾಡಿ.
ವಾಲ್ಮೀಕಿ ಅವರ, ವಾಲ್ಮೀಕಿ ಅವರ, ಶಾಸಕರು ಮಾತಾಡತ್ತಾರೆ. ವಾಲ್ಮೀಕಿ ಅವರ, ಒಂದ್ ನಿಮಿಷ ದಯವಿಟ್ಟು. ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಶಾಸಕರು ಮಾತಾಡಬೇಕಾದ್ರೆ ಯಾರು ಮಾತಾಡಬೇಡಿ, ದಯವಿಟ್ಟು, ಕೈ ಮುಗಿತೇನೆ.
ಮೀಡಿಯಾದವರು. ಇಲ್ಲೇ ಅಕ್ರಮ ಚಟುವಟಿಕೆಗಳು ನಡೀತಾವು, ಇಲ್ಲೇ ಪಕ್ಷದ ಮೀಟಿಂಗ್ ಆಗ್ತಾವು, ಅದೆಲ್ಲ ನಮ್ಗೆ ಗೊತ್ತೈತಿ. ನಿಮ್ದೆಲ್ಲ ಬಂಡವಾಳ ಬಯಲಿಗೆ ಎಳ್ಯಾಕ ನನಗೆ ಜನ ಆಯ್ಕೆ ಮಾಡ್ಯಾರ. ನಿಮ್ದು ಯೂನಿವರ್ಸಿಟಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಆಮೇಲೆ ಜಾನಪದ ವಿಶ್ವವಿದ್ಯಾಲಯ ಇರೋದು ನಮ್ಮ ದೇಶದ ಸಂಸ್ಕೃತಿ ತೋರ್ಸಾಕ. ನಿಮ್ಮಲ್ಲಿ ಸಂಸ್ಕಾರ ಇಲ್ಲಲ್ರಿ, ನೀವು ಮತ್ತೊಬ್ಬರಿಗೆ ಏನ್ ಸಂಸ್ಕೃತಿ ತೋರಿಸ್ತೀರಿ ನೀವು?